ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ.
ಸರ್, ಇದೊಂದು ಹೋಂಡಾ ಒಂದು ಗಾಡಿ ಕಳ್ಸ್ಕೊಟ್ಟಿಲ್ಲ, ಯಾವುದಿದು Hyundai?
Accent.
Hyundai Accent.
ಹೌದು.
ಇದು ಮಾಡಲ್ ಎಷ್ಟು ಗಾಡಿ?
ಇದು ರಿಜಿಸ್ಟ್ರೇಷನ್ ಹತ್ತೊಂಬತ್ತು, ಮ್ಯಾನುಫ್ಯಾಕ್ಚರ್ ಹದಿನೆಂಟು.
ಓನರ್ ಓನರ್ ಎಷ್ಟಾಗಿದ್ದಾರೆ ಗಾಡಿದು?
ಓನರ್ ಸೆಕೆಂಡ್ ಓನರ್ ನಾನೀಗ.
ನೀವು ಸೆಕೆಂಡ್ ಓನರಾ?
ಹಾಂ.
ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಇನ್ಶೂರೆನ್ಸ್ ಬಂದು ಇನ್ನೂ ಏಳು ತಿಂಗಳಿದೆ.
ಹಾಂ.
ಪಾಸಿಂಗ್ ಒಂದೂವರೆ ವರ್ಷ ಇದೆ.
ಹಾಂ.
ರೋಡ್ ಟ್ಯಾಕ್ಸ್ ಡ್ಯೂ ಇದೆ, ಅದು ತುಂಬ ಕೊಡ್ತೇನೆ.
ಅದು ಮಾಡಿಸ್ಕೊಡ್ತೀರಾ?
ಕ್ಲಿಯರ್ ಆಗಿ. ಹಾಂ, ಅದು ತುಂಬಿ ಕೊಡ್ತೇನೆ.
ಓಕೆ ಓಕೆ ಗಾಡಿ ಮೇಲೆ ಲೋನ್ ಏನಾರು ಆಯ್ತಾ?
ಲೋನ್ ಇದೆ ಸರ್, ಆಪ್ಷನ್ ಇದೆ ಲೋನ್ ಅವ್ರಿಗೆ.
ಹಾಂ.
ಬೇಕಂದರೆ ಟ್ರಾನ್ಸ್ಫರ್ ಮಾಡಿಕೊಡ್ತೀನಿ ಲೋನ್.
ಎಷ್ಟು ಬರ್ತದೆ ತಿಂಗಳಿಗೆ ಇ ಎಮ್ ಐದು?
ಇ ಎಮ್ I ಹದಿನಾಲ್ಕು ಸಾವಿರ ಚಿಲ್ಲರೆ ಇದೆ.
ಹಾಂ.
ಅವ್ರಿಗೆ ಅಷ್ಟು ಕ್ಯಾಶ್ ಕೊಡೋಕ್ಕಾಗಲಿಲ್ಲ ಅಂದರೆ ನನ್ನ ಹೆಸರು ತೆಗೆದು ಅವ್ರದ್ದು ಹೆಸರು ಮಾಡಿಕೊಡ್ಬೋದು, ಇಲ್ಲಾಂದರೆ ಲೋನ್ ನಾನೇ ಮಾಡಿಸ್ಕೊಡ್ತೀನಿ ಅವ್ರಿಗೆ.
ನೀವು ಟ್ರಾನ್ಸ್ಫರ್ ಮಾಡಿಸ್ಕೊಡ್ತೀರಾ?
ಹಾಂ, ಲೋನ್ ನಾನೇ ಮಾಡಿಸ್ಕೊಡ್ತೀನಿ. ಅಂದರೆ ನಂದು ಪರಿಚಯ ಇದೆ ಇದರಲ್ಲಿ.
ಹ್ಞೂ ಹ್ಞೂ ಹಾಂ.
ಡಾಕ್ಯುಮೆಂಟ್ ಕೊಟ್ಟರೆ ನಾನೇ ಮಾಡಿಸ್ಕೊಡ್ತೀನಿ, ಒಂದು ಮೂರುವರೆವರೆಗೂ ಮಾಡಿಸ್ಕೊಡ್ತೀನಿ ಲೋನ್.
ಓಕೆ ಓಕೆ ರನ್ನಿಂಗ್ ಎಷ್ಟಾಗಿದೆ ಗಾಡಿದು?
ಒಂದು ಒಂದು ಲಕ್ಷ ಆಗಿದೆ, ಒಂದು ಲಕ್ಷ ಐದು ಐದು ಸಾವಿರ ಆಗಿದೆ.
ಇದು ಫೀಚರ್ಸ್ ಏನು ಬರ್ತದೆ ಇಂಟೀರಿಯರ್ ಇದು?
ಇಂಟೀರಿಯರ್ ಬಡೇ ಬರೀ ಎರಡೇ ಪವರ್ ವಿಂಡೋ ಬರುತ್ತೆ.
ಫ್ರಂಟ್ ಪವರ್ ಎ ಸಿ ಇದೆಯಾ?
ಮುಂದ್ಗಡೆ. ಹಾಂ, ಎ ಸಿ ಬರುತ್ತೆ ಸರ್.
ಸಿಸ್ಟಮ್?
ಸಿಸ್ಟಮ್ ಎಲ್ಲ ಇದೆ, ಸಿಸ್ಟಮ್ ಇದೆ, ಎ ಸಿ ಬರುತ್ತೆ, ಪವರ್ ವಿಂಡೋ ಇದೆ ಎರಡು, ಹಿಂದ್ಗಡೆ ಮ್ಯಾನ್ಯುವಲ್ ಇದೆ.
ಹ್ಞೂ ಹಾಂ ಹಾಂ.
ಸ್ವಲ್ಪ ಅದು ಬ್ರೇಕ್ ಲೈಟ್ ಒಡೆದಿದೆ, ಅದು ಹಾಕ್ಕೊಡ್ತೇನೆ ಬಂದರೆ.
ಓಕೆ ಓಕೆ ಗಾಡಿ ಆಕ್ಸಿಡೆಂಟ್ ರಿಪೇಂಟ್ ಈ ಥರ ಏನಾಗಿರಲ್ಲ?
ಏನಾಗಿಲ್ಲ ಸರ್, ಇನ್ನೂವರೆಗೂ ಏನು ರೀಪೇಂಟ್ ಆಗಿಲ್ಲ. ಕಂಪ್ನಿಗೆ ಹೋಗಿ ತೋರಿಸ್ಬೋದು, ಚೆಕ್ ಮಾಡಿಸ್ಬೋದು.
ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಇದು Bengaluru electronic city.
Bengaluru electronic city.
ಹಾಂ.
ರೇಟ್ ಎಷ್ಟು ಹೇಳ್ತೀರಾ ಗಾಡಿಗೆ ಅಮೌಂಟು?
ರೇಟ್ ಅಣ್ಣ, ನಾನು ನಾಲ್ ನಾಲ್ಕು ಇಪ್ಪತ್ತು ಹಾಕಿದ್ದೀನಿ.
ಹ್ಞೂ.
ನಿಮ್ಮ ಚಾನಲಿಂದ ಬಂದರೆ ಒಂದು ನಾಲ್ಕು ಮಾಡ್ತೀನಿ ಅಣ್ಣ, ನಾಲ್ಕು ಲಕ್ಷ.
ನಾಲ್ಕು ಲಕ್ಷ ಒಂದು ಇಪ್ಪತ್ತು ಸಾವಿರ ಬಿಟ್ಟು ಕೊಡ್ತೀರಾ?
ಹೌದಣ್ಣ.
ಹ್ಞೂ, ಅಲ್ಲಿ ಒಂದು ಇಪ್ಪತ್ತು ಸಾವಿರ ಬಿಟ್ಟರೆ ಒಂದು ನಾಲ್ಕು ಲಕ್ಷಕ್ಕೆ ಗಾಡಿ ಕೊಡ್ತೀರಾ?
ಹೌದಣ್ಣ, ಹೌದಣ್ಣ.
ಹ್ಞೂ, ಓಕೆ ಓಕೆ ಕಳ್ಸ್ಕೊಡ್ತೀವಿ ನಮ್ಮ ಕಡೆಯಿಂದ.
ಅಣ್ಣ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯಬಲ್ ಮಾಡಿ ಗಾಡಿ ಕೊಡಿ.
ಆಯ್ತು, ಕೊಡ್ತೇನೆ ಅಣ್ಣ.